Guys, ಅಲ್ಲೂ ಬೆಟ್ಟ, ಇಲ್ಲೂ ಬೆಟ್ಟ, ಇಲ್ಲೆಲ್ಲ ಹಸುಗಳು ಮೇಯ್ತಾ ಇದ್ದಾವೆ. ಅದ್ರ ಜೊತೆಗೆ ಚಿಕ್ಕ ಹುಡುಗರನ್ನ ಹಾಕೊಂಡು ಕ್ರಿಕೆಟ್ ಆಡೋ ಮಜಾನೇ ಬೇರೆ ಗುರು. ಹಸು ಗೈಸ್ ಓಡೋಗ್ತೈತಲ್ಲ. ನಾನೇನ್ ಪಾಪ ಮಾಡಿದ್ದೆ ನಿನಗೆ?
ಹೌದು ತಂದೆ, ನನಗೆ ಗೊತ್ತಿರುವುದು ಒಂದೇ.
ಈ ಸಲ ಕಪ್ಪು ನಮ್ದೇ.
ನಾನು ಹಾಕೊಂಡಿರೋ ಡ್ರೆಸ್ ಕಲರ್ ರೆಡ್ಡು, RCB ನನ್ನ ಬ್ಲಡ್ಡು. ಗೈಸ್, ಎಲ್ಲ ಗೋವಾ ಮನಾಲಿ ಅಂತ ಪ್ಲಾನ್ ಮಾಡ್ತಾ ಇದ್ದಾರೆ. ನಾವು UKಗೆ ಹೋಗ್ತಾ ಇದೀವಿ. ಸೊ ಹೋಗೋಕ್ಕಿಂತ ಮುಂಚೆ ಸ್ವಲ್ಪ ಪೂಜೆ ಮಾಡ್ತಾ ಇದೀವಿ.
ಅಯ್ಯೋ, ನಿನಗೆ ಚಿಕನ್ 65, ಮಟನ್ ಬಿರಿಯಾನಿ, ಹಂದಿ ಮಾಂಸ, ಕೈಮಾ ಉಂಡೆ, ಬ್ರೈನ್ ಫ್ರೈ. ಜೈ ಜೈ ನಾಯಿ, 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 ಜೈ ಜೈ ಗೋವಿಂದ ಗೋವಿಂದ.
ಜಾಲಿ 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 ಎಲ್ಲ ಜಾಲಿ.
Mission failed. We'll get them next time.
ಅಂತೂ ಇಂತೂ ಬೆಳಿಗ್ಗೆ ಆಯ್ತು.
ಬೆಳಗ್ಗೆ ಎದ್ದ ತಕ್ಷಣ ಎರಡು ಕೆಲಸ ಮಾಡ್ಬೇಕು.
ಏನು?
ಹಲ್ಲುಜ್ಬೇಕು, ಒಂದು ಸ್ನಾನ ಮಾಡ್ಬೇಕು.
ನಿತ್ಯ ಕರ್ಮ ಫಸ್ಟ್ ಮುಗಿಸ್ಬೇಕಲ್ಲೇ.
ಎರಡು ಮಾಡ್ತಾ ಇಲ್ಲ.
ಇವತ್ತು ನಾಗರಾಜ್ ಅಣ್ಣ ಅವರ ಮದುವೆಗೆ ಬಂದಿದ್ದೀವಿ. ಎಲ್ಲರೂ ಫ್ರೆಶ್ ಅಪ್ ಆಗ್ತಾ ಇದ್ದಾರೆ.
ಫ್ರೆಶ್ ಅಪ್ ಹಾಕಿ ನಾನು ಯೂಸ್ ಮಾಡಿದ್ದು ಮ್ಯೂಕ್ಸ್ಟ್ಯಾಕ್ ಓಷನ್ ಫೇಸ್ ವಾಶ್.
ಹಾ, ಎಸ್. ಇದು ಬಂದ್ಬಿಟ್ಟು 100 ರೂಪಾಯಿಗೆ 4.
ಮಾತೇ ಇಲ್ಲ.
ಇವನೇನು ಮಕ್ಕ ಹೇಳ್ತಿದ್ದಂಗೆ ಇಟ್ಕೊಂಡವನೆ.
ಗೈಸ್, ಇದು ನನ್ನ ಔಟ್ಫಿಟ್ ಹೇಗಿದೆ? ರೇಟ್ ಮಾಡಿ, ರೇಟಿಂಗ್ ಕೊಡಿ ಔಟ್ ಆಫ್ 5. ರೆಡಿ ಆಗಿದ್ದಾಯ್ತು, ಇವಾಗ ನಾಷ್ಟ ಮಾಡಕ್ ಹೋಗ್ಬೇಕು. ಒಳಗಡೆ ಫುಲ್ ರೆಡಿ ಇದೆ. ಜೊತೆ ಚಟ್ನಿ ಪುಡಿ ಕೊಟ್ಟವ್ರೆ, ನೆನ್ಸ್ಕೊಂಡ್ ಸರಿಯಾಗಿ ಬಾರ್ಸದೆ ಇವಾಗ.
ವಿವಾಹ ಭೋಜನವಿದು ವಿಚಿತ್ರ ಭಕ್ಷ್ಯಗಳು, ಬೀಗರಿಗೆ ಔತಣವಿದು ದೊರಕೊಂಡಿತನಗೆ ಬಂದು. ವಿವಾಹ ಭೋಜನವಿದು ವಿಚಿತ್ರ ಭಕ್ಷ್ಯಗಳು.
ಅಫಿಷಿಯಲ್ ಚಪ್ರಿ. ಅವ್ನ ಪ್ಯಾಂಟ್ ನೋಡಿ, ಅವ್ನ ಸ್ಲಿಪ್ಪರ್ ನೋಡಿ. ಮಚ್ಚ, ಒಂದು ಸ್ಟೆಪ್ ಹಾಕಂಗೆ.
ಗೈಸ್, ಮದುವೆ ಸ್ಟಾರ್ಟ್ ಆಗಿದೆ. ಇನ್ನೇನಲ್ಲಿ ಹೋಗ್ತೀವಿ, ಹೋಗ್ಬಿಟ್ಟು ಆಮೇಲೆ ವಿಡಿಯೋದಲ್ಲಿ ತೋರಿಸ್ತೀನಿ ಏನೇನಾಗುತ್ತೆ ಅಂತ. ವೆಯ್ಟ್ ಮಾಡ್ತಾರೆ, ಕಾಯಿರಿ ಕಾದು ಕಾಯಿರಿ ಕಾದು.
No comments, no comments.
ನಾವು ಇವಾಗ ರೀಚ್ ಆಗಿದ್ದೀವಿ. ಹೋಗಿ ಅವ್ರಿಗೆ ಸ್ವಲ್ಪ ಮಾತಾಡ್ಸೋಣ, ಕಷ್ಟ ಸುಖನ ಕೇಳೋಣ, ಸರ್ಪ್ರೈಸ್ ಮಾಡೋಣ, ಸಕರಪೈಸ್ ಮಾಡೋಣ. ನೀವು ಹಂಗೆ ನಮ್ಮ ಚಾನಲ್ಗೆ ಸಕರಪೈಸ್ ಮಾಡಿ. ನೋಡಿ, ಇದೇ ದೇವಸ್ಥಾನ ಇದು. ಈ ದೇವಸ್ಥಾನದ ಸ್ತಂಭ ನೋಡಿ. ವ್ಲಾಗು ಗಾಯ್ಸ್, ಎಲ್ಲೇ ಎಲ್ಲೇ ಏನೇನಂತ ಗೊತ್ತಿಲ್ಲ, ಸುಮ್ಮನೆ ಹೋಗ್ತಾ ಇದೀವಿ ಅಷ್ಟೇ. ಓ ಮದುವೆ ಗಂಡು ಗಾಯ್ಸ್, ಅವರೇ ಮದುವೆ ಗಂಡು. ಇದೇನ್ ಬೆಟ್ಟ ನೀವು ನೋಡ್ತಾ ಇದ್ದೀರಲ್ಲ, ಇದು ನಮ್ಮ ತಾತಂದೆ ಆಕ್ಚುಲಿ.
ನನ್ನ ಮೇಲೆ ಆಣೆ ಇಟ್ಟಳು.
ಸೊ ಅವಾಗ ನಮ್ಮ ತಾತ ಕುಡಿಯೋಕೆ ದುಡ್ಡಿಲ್ಲ ಅಂದ್ಬಿಟ್ಟು ಈ ಬೆಟ್ಟನೇ ಮಾರ್ಬಿಟ್ರಂತೆ ಒಬ್ಬರಿಗೆ.
ನನ್ನ ಮೇಲೆ ಆಣೆ ಇಟ್ಟಳು.
ಸೊ ಈ ಬೆಟ್ಟ ಇವಾಗ ನನ್ನನ್ನು ಇಲ್ಲಿ ಕರ್ಸ್ಕೊಂಡಿದೆ.
ಸಮಾಜದೊಳಗಡೆ ಹಿಂಗೂ ಇರ್ತಾರ ಅನ್ನುವಂಥದ್ದು ಅನ್ನಿಸ್ತು.
ನೋಡಿ, ಇಲ್ಲ ನಾನು ಈ ಬೆಟ್ಟದ ವಾರಸ್ದಾರನೇ ಆಗ್ತಾ ಇದ್ದೆ. ನೋಡಿ, ಇಲ್ಲಿ ದೇವಸ್ಥಾನ ಎಲ್ಲ ಕಟ್ಸಿದ್ರು. ಆ ಕಡೆ ಒಂದು ಬೆಟ್ಟ ಇದೆ, ಅಲ್ಲಿ ಕೋಟೆ ಎಲ್ಲ ಕಟ್ಸ್ಕೊಂಡಿದ್ರು ನನ್ನ ತಾತ. ಆಂಟಿ ಜೊತೆ ಏನೋ ಮಾತುಕತೆ ನಿಂದು. ಗಾಯ್ಸ್, ಇದು ಮೂರನೇ ಥಮ್ಸಪ್ ನಾನು ಕುಡಿತಾ ಇರೋದು. ಆ್ಯಕ್ಚುಲಿ ನಾನು ಕೂಲ್ ಡ್ರಿಂಕ್ಸ್ ಎಲ್ಲ ಕುಡಿಯೋದು ಬಿಟ್ಟು ತುಂಬ ತಿಂಗಳಾಯಿತು. ಸೊ ಇಲ್ಲಿರೋ ವೆದರ್ಗೆ 3 ಬಾಟ್ಲು ಕುಡ್ದಿದ್ದೀನಿ.
ಸೂರ್ಯ ಅವರೇ, ಇದಕ್ಕೇನು ಉತ್ತರ ಕೊಡ್ತೀಯಪ್ಪ ಮಿಸ್ಟರ್ ಸೂರ್ಯ?
ಮದುವೆ ಗಂಡ ಹತ್ರ ಬಾಣ ಇಲ್ಲಿ ವ್ಲಾಗಲ್ಲಿ ಏನಾದ್ರು ಹೇಳು. ಇವತ್ತು ನಿಮ್ಮ ಮದುವೆ ಏನಾದ್ರು ಹೇಳಿ. ಅಲ್ಲಿ ಅಷ್ಟು ದೂರದಿಂದ ಇಷ್ಟು ದೂರವರೆಗೂ ಬಂದಿದ್ದೀವಿ.
ಹೊಟ್ಟೆ ತುಂಬ ಊಟ ಮಾಡಿ ಏರಿಯಾಗೆ ಹೋಗ್ಬಿಟ್ಟು ಮಲ್ಕೊಳ್ರಿ.
ನಿನ್ಗಿದು ಬೇಕಿತ ಮಗನೇ, ವಾಪಸ್ಸು ಒಂಟೋಗು ಶಿವನೇ.
ನಮ್ಮ ಹುಡುಗರೆಲ್ಲ ಗ್ರೂಪ್ ಮೀಟಿಂಗ್ ಮಾಡ್ತಾ ಇದ್ರೆ ಅಲ್ಲ ಬಲ ಫೇಲಿಯರ್ ಹಾಕೊಂಡ್.
ಜೀವನದಲ್ಲಿ ಪ್ರೀತಿನೇ ಮಾಡಬಾರ್ದು ಅಂದ್ಕೊಂಡಿದ್ದು ನನಗೆ ಒಂದಿನ ಪ್ರೀತಿ ಶುರುವಾಯಿತು.
ಅಣ್ಣ ಯಾಕೋ ಪದೇ ಹೋಗ್ತಾವನೆ.
ಇನ್ನೂ ನಿನ್ ಜೊತೆಯಲ್ಲಿ ಎಷ್ಟು ಊರಲ್ಲಿ ಹುಚ್ಚ ಒಯ್ಯೋದು ಬ್ಯಾಲೆನ್ಸ್ ಐತೆ ಹೇಳ್ಬಿಡಪ್ಪ.
ಅಪ್ಪಿ ಏನ್ ಹಿಂಗೆಲ್ಲ ಕರ್ಕೊಂಡು ಯಾವ್ದ್ರು ಇದು ಅಡ್ವೆಂಚರಾ? ಒಂದಿನ ಮಾಡಿದಿಕ್ಕೆ ಆ ಪಾಪ ಹುಡುಗರು ದಿನ ಓಡಾಡ್ತಾರಲ್ಲೋ, ಹಿಂದೆ ಇರೋನ್ ಹೆಂಗಾದ್ರೂ ಸೈಲಿ. ಹಾ ಯಾವ್ದು ಮುಳ್ಳು? ಜಾಲಿ ಮುಳ್ಳು. ಹೆಂಗೋ ಇದನ್ನ ದಾಟೋದು. Guys, ಇದು ಕೆರೆ. ಇಲ್ಲಿ ನೀರು ತುಂಬಿಸ್ಕೊಂಡು ಇಲ್ಲಿ ಕೂತ್ಕೊಂಡವನೆ. ಬಾಟ್ಲ ಅಲ್ಲಿಕ್ಕಿದ್ದಾನೆ. ಅದು ಬಾಟ್ಲು.
ಕ್ಯಾರ ಕಿತ್ತೋದಂಗೆ ರೋಡ್ ರೋಡಾಗ ಹೊಡೀರಿ ಲೋಪರ್ ನನ್ ಮಕ್ಕಳನ್ನ.
ಔಟ್ಫಿಟ್ ಚೇಂಜ್ ಆಗಿದೆ. ಊಟಕ್ಕೆ ಹೋಗ್ತಾ ಇದೀವಿ ಎಲ್ಲರೂ. ಸರಿಯಾಗಿ ಬಾರ್ಸೋದೆ ಇವಾಗ ಎಲ್ಲರೂ ಹೋಗಿ. ಬೂಂದಿ, ಖಾರ ಬೂಂದಿ, ಚಿಕನ್. ನದಿಲಿ ಫೋಟೋ ಶೂಟ್ ಮಾಡ್ತಿದ್ದಾರೆ.
ಏನಂದೆ? ಇನ್ನೊಂದ್ಸಲ ಹೇಳು.
ಮಾತಾಡ್ಸೋ ರಾಮು, ಮಾತಾಡ್ಸೋ, ಏನಾದ್ರು ಹೇಳು.
ಮಾಡಿಕೊಂಡು ಮಾಡುವಾಗ ನಿನಗೆಲ್ಲ ಮಾಡಿಕೊಂಡು ಪೂಜೆ ಮಾಡಿಸ್ಕೊಂಡಿಲ್ವನೋ ಕಂದ ನಾನು.
ಏನಾದ್ರು ಹೇಳು. ಕಿರಣ್, Thala for reason RCBನ? ಈ ಸಲ ಕಪ್ ನಮ್ದೇನಾ? ಪಕ್ಕಾ?
ಹಲೋ. ಅನಿಸುತ್ತಿದೆ ಯಾಕೋ ಇಂದು ನೀನೇನೆ ನನ್ನವನೆಂದು ಮನು.
ಇನ್ನು ಬೆಲ್ಲು ಹೊಡಿಲಿಲ್ವೇ?
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.